ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನು ಇವತ್ತು ಉಪ್ಪಿಟ್ಟನ್ನು ಮಾಡತ್ತೀನಿ, ತರಕಾರಿ ಉಪ್ಪಿಟ್ಟನ್ನು. ಎಲ್ರಿಗೂ ಇಷ್ಟ ಆಕೈತಿ. ಯಾರಿಗೂ ನಾರ್ಮಲಾಗಿ ಉಪ್ಪಿಟ್ಟು ಇಷ್ಟ ಆಗೋದಿಲ್ಲಲ್ಲ, ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಆ ರೀತಿ ಮಾಡೋದು ಹೆಂಗೆ ಅಂತ ನೋಡೋಣ ತರಕಾರಿ ಉಪ್ಪಿಟ್ಟನ್ನು ಯಾವ ರೀತಿ ಮಾಡೋದು ಅಂತೇಳಿ. ನಾನಿಲ್ಲಿ ಮೊದಲಿಗೆ ಒಂದು ಬಾಣಲೆನ ಇಟ್ಕೊಂಡು ಈಗ ಅದಕ್ಕೆ ಒಂದು ಕಪ್ಪಷ್ಟು ಮೀಡಿಯಮ್ ರವೆಯನ್ನು ಹಾಕೊಳತ್ತೀನಿ. ಈಗ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ನಿಧಾನ ಉರಿ ಒಳಗನ ಒಂದು ಎರಡು ನಿಮಿಷ ಡ್ರೈ ಆಗಿನ ಅದನ್ನು ಹುರ್ಕೊಳತ್ತೀನಿ. ಆಮೇಲೆ ಇದಕ್ಕೆ ಎಣ್ಣೆ ಸೇರಿಸ್ಕೊಳ್ಳೋಣಂತ. ನೀವು ಮೊದಲಿಗೆ ಬೇಕಿದ್ದರೂ ಸೇರಿಸ್ಕೋಬೋದು. ನಾನಿಲ್ಲಿ ಆಮೇಲೆ ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳತ್ತೀನಿ. ಈಗ ಎಣ್ಣೆನ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅದನ್ನು ನಿಧಾನ ಉರಿ ಒಳಗೆ ಇಟ್ಕೋಬೇಕು, ಉರಿ ಎಲ್ಲ ಜಾಸ್ತಿ ಮಾಡಬಾರ್ದು. ಈಗ ನೋಡ್ರಲ್ಲ, ನಿಧಾನ ಉರಿ ಒಳಗನ ಅದನ್ನು ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದು ಉದುರು ಉದುರಾಗೆ ಆಗ್ತೈತಿ, ಅಲ್ಲಿ ತನಕ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ ರವಾನ. ಈಗ ನೋಡ್ರಲ್ಲಿ ಯಾವ ರೀತಿ ಆಗಿದೆ ಅಂತೇಳಿ. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಈ ರೀತಿ ಬಿಡಿ ಬಿಡಿಯಾಗಿ ಬರೋ ತನಕ ಫ್ರೈ ಮಾಡಿಕೊಂಡು ಅದನ್ನು ಸೈಡಿಗೆ ಎತ್ತಿಟ್ಕೊಂಡಿನಿ. ಅದೇ ಬಾಣಲಿಗೆ ನಾನಿಲ್ಲಿ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳತ್ತೀನಿ. ಎಣ್ಣೆನ ಹಾಕ್ಕೊಂಡು ಎಣ್ಣೆ ಬಿಸಿ ಆದಮೇಲೆ ಅರ್ಧ ಸ್ಪೂನು ಸಾಸಿವೆ, ಅರ್ಧ ಸ್ಪೂನು ಜೀರಿಗೆನ ಹಾಕ್ಕೊಳತ್ತೀನಿ. ಈಗ ಅವು ಚಟಪಟ ಅಂದಮೇಲೆ ಈಗ ಅದಕ್ಕೆ ಎರಡು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಳತ್ತೀನಿ. ಒಂದು ಸ್ಪೂನು ಉದ್ದಿನಬೇಳೆ. ನೀವು ಉದ್ದಿನಬೇಳೆ ಜಾಸ್ತಿ ಬೇಕಿದ್ರೂ ಹಾಕ್ಕೋಬೋದು. ಈಗ ಅದಕ್ಕೆ ಒಂದು ಸ್ಪೂನಷ್ಟು ಶೇಂಗಾವನ್ನು ಹಾಕ್ಕೊಂಡೀನಿ. ನೀವು ಶೇಂಗಾ ಬೇಕನ್ನೋರು ಹಾಕ್ಕೋಬೋದಿಲ್ಲ, ಸ್ಕಿಪ್ ಕೂಡ ಮಾಡ್ಬೋದು. ತರಕಾರಿ ಉಪ್ಪಿಟ್ಟವ್ರು ಆಗಿರೋದ್ರಿಂದ ಅದಕ್ಕೇನು ಶೇಂಗಾ ಹಾಕೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಈಗ ಅದಕ್ಕೆ ಸ್ವಲ್ಪ ಕರಿಬೇವನ್ನು ಸೇರಿಸ್ಕೊಳತ್ತೀನಿ. ಎಲ್ಲವನ್ನು ಸೇರಿ ಫ್ರೈ ಮಾಡಿಕೊಂಡು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂಥ ಮೆಣಸಿನ್ಕಾಯಿನ ಹಾಕ್ಕೊಳತ್ತೀನಿ. ನೀವು ಖಾರ ನೋಡ್ಕೊಂಡು ಹಾಕ್ಕೊಳ್ರಿ. ನಾನಿಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡೀನಿ. ಈಗ ಇವನ್ನೆಲ್ಲವನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಆಗಲೆವು. ಈಗ ಫ್ರೈ ಆದಮೇಲೆ ನಾನಿಲ್ಲಿ ತುರಿದಿಟ್ಕೊಂಡಿರುವಂಥ ಒಂದು ಕಾಲು ಸ್ಪೂನಷ್ಟು ಶುಂಠಿಯನ್ನು ಹಾಕ್ಕೊಳತ್ತೀನಿ. ನೀವು ಶುಂಠಿಯನ್ನು ಹೆಚ್ಚು ಇಟ್ಕೊಂಡ್ರಾದ್ರೂ ಹಾಕ್ಕೋಬೋದು. ಈಗ ಅದಕ್ಕೆ ಒಂದು ಕಪ್ಪಷ್ಟು ಟೊಮೆಟೊ, ಒಂದು ಟೊಮೆಟೊ, ಸ್ವಲ್ಪ ಕ್ಯಾರೆಟನ್ನು ಹಾಕ್ಕೊಳತ್ತೀನಿ. ಮತ್ತು ವಟಾಣಿ, ಹಸಿ ವಟಾಣಿ ಅದು, ಆಮೇಲೆ ಬೀನ್ಸ್, ಆಲೂಗಡ್ಡೆಯನ್ನು, ಎಲ್ಲ ತರಕಾರಿಗಳನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡೀನಿ. ನಿಮಗೆ ಯಾವ್ಯಾವ ಬೇಕಲ್ಲ ತರಕಾರಿ ಎಲ್ಲವನ್ನು ಕೂಡ ನೀವು ಸೇರಿಸ್ಕೊಂಡು ಮಾಡ್ಕೋಬೋದು. ಉಪ್ಪಿಟ್ಟನ್ನು ತುಂಬ ರುಚಿಯಾಗಿರ್ತೈತಿ. ಈಗ ಇವನ್ನ ಎಣ್ಣೆಯಲ್ಲಿನ ಫ್ರೈ ಮಾಡ್ಕೊಳ್ಳೋಣಂತ. ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿ ತನಕ ಇವನ್ನ ಎಣ್ಣೆಯಲ್ಲಿನ ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡು ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳತ್ತೀನಿ. ಇಲ್ಲಿ ಒಂದು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡೇನಿ. ನಿಧಾನ ಉರಿ ಒಳಗನೆ ಫ್ರೈ ಮಾಡ್ಕೊಳ್ರಿ. ಎಣ್ಣೆ ಒಳಗನೆ ಪೂರ್ತಿ ತರಕಾರಿಗಳು ಬೇಯಬೇಕು, ಅಲ್ಲಿ ತನಕ ಇದನ್ನು ಬೇಯಿಸ್ಕೊಳ್ಳೋಣಂತ. ಈಗ ಬೇಯಿಸ್ಕೊಂಡಾದ್ಮೇಲೆ ನಾನಿಲ್ಲಿ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳತ್ತೀನಿ. ಈಗ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಲಿ, ಈ ರೀತಿ ಎಲ್ಲವನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ನೀರನ್ನು ಸೈಡಿಗೆ ಕಾಯ್ಲಿಕ್ಕೆ ಇಟ್ಕೊಂಡೀನಿ. ಇದಕ್ಕೆ ಬಿಸಿ ನೀರನ್ನ ಹಾಕ್ಕೋಬೇಕು, ಅಂದರೆ ಪಟಾಪಟ್ ಅಂತೇಳಿ ರೆಡಿ ಆಗ್ತೈತಿ. ತಣ್ಣೀರು ಹಾಕ್ಕೊಂಡ್ರೆ ಮತ್ತು ತರಕಾರಿ ಎಲ್ಲ ಇದಾಗೋದಿಲ್ಲ. ನಾನಿಲ್ಲಿ ಒಂದು ಕಪ್ ರವೆಗೆ ಮೂರು ಕಪ್ ನೀರಿನಷ್ಟು ಸೇರಿಸ್ಕೊಂಡೇನಿ. ನೀವು ಇನ್ನೂ ಸಾಫ್ಟಾಗಿ ಬೇಕನ್ನೋರು ನೀವು ಇನ್ನೂ ಒಂದು ಕಪ್ ನೀರನ್ನು ಸೇರಿಸ್ಕೋಬೋದು. ಈಗಿದು ಕುದಿ ಬರಲಿ. ಎರಡು ನಿಮಿಷ ತಕ ಬಿಸಿ ಇರೋ ನೀರೆಲ್ಲ ಒಂದು ಎರಡೇ ಸೆಕೆಂಡ್ ಒಳಗೆ ಕುದಿ ಬರ್ತೈತಿ. ಈಗ ಕುದಿ ಬಂದಮೇಲೆ ಇದಕ್ಕೆ ರವಾನ ಸೇರಿಸ್ಕೊಳ್ಳೋದು. ಈಗ ಇದಕ್ಕೆ ರವೆ ಸೇರಿಸ್ಕೊಳತ್ತೆ ನೋಡ್ರಿ. ರವೆ ಎಲ್ಲವನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣಂತೆ. ಈಗ ಸ್ವಲ್ಪನೂ ಗಂಟಿಲ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಳ್ರಿ. ನಿಧಾನ ಉರಿ ಒಳಗೆ ಇರಬೇಕು, ಇಲ್ಲಾಂದ್ರೆ ಮೊಕ್ಕೆಲ್ಲ ಸಿಡಿತೈತಿ. ಅದಕ್ಕೋಸ್ಕರ ನಿಧಾನ ಉರಿ ಒಳಗೆ ಇಟ್ಕೊಂಡು ನಾವು ಇದನ್ನು ರವಾವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಲಿ ಯಾವ ರೀತಿ ಆಗಿದೆ ಅಂತೇಳಿ ಸ್ವಲ್ಪನೂ ಗಂಟಿಲ್ಲಾರ್ದಂಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ಉಪ್ಪಿಟ್ಟು ರೆಡಿ ಆಗುತ್ತೆ. ಈಗ ಇದನ್ನು ಒಂದು ಎರಡು ನಿಮಿಷ ಸರಿಯಾಗಿ ಬೇಯಿಸ್ಕೊಳ್ಳೋಣಂತೆ. ಈಗ ನೋಡ್ರಿ ಬೆಂದೈತಿ. ಈ ರೀತಿ ಆದಮೇಲೆ ನಾವು ಈಗ ಗ್ಯಾಸನ್ನು ಆಫ್ ಮಾಡಿಕೊಂಡು ತುಪ್ಪವನ್ನು ಹಾಕ್ಕೊಳತ್ತೀನಿ. ಗ್ಯಾಸನ್ನು ಆಫ್ ಮಾಡಿಕೊಂಡು ತುಪ್ಪ ಹಾಕ್ಕೊಂಡು ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಇಡ್ರಿ. ಅಂದ್ರೆ ಅದ್ರ ಫುಲ್ಲ ರವೆ ಎಲ್ಲ ಅಳ್ಕೋತೈತಿ. ಅದೆಲ್ಲ ಅಳ್ಕೊಂಡ್ಮೇಲೆ ಉಪ್ಪಿಟ್ಟು ರೆಡಿ ಆಗ್ತೈತಿ. ತುಂಬ ರುಚಿಯಾಗಿರ್ತೈತಿ, ಗಮ್ ಅಂತ ಇರ್ತೈತಿ. ನಿಮಗೂ ಇಷ್ಟ ಆಕೈತಿ ಅನ್ಕೋತೀನಿ. ನಾರ್ಮಲಾಗಿ ಎಲ್ಲರೂ ಉಪ್ಪಿಟ್ಟು ಮಾಡಿದರೆ ಇಷ್ಟಪಡೋದಿಲ್ಲ, ಈ ರೀತಿ ತರಕಾರಿ ಅದೆಲ್ಲ ಹಾಕಿ ಮಾಡ್ಕೊಳ್ಳೋದ್ರಿಂದ ತುಂಬ ರುಚಿಯಾಗಿರ್ತೈತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಒಂದ್ಸರಿ ಟ್ರೈ ಮಾಡಿರಿ, ಯಾವ ರೀತಿ ಬಂತ ಹೇಳಿ ಕಮೆಂಟ್ಗಳಲ್ಲಿ ತಿಳಿಸ್ರಿ. ಎಲ್ರಿಗೂ ಧನ್ಯವಾದಗಳು.